ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತ ಎಂದು ಗುರುತಿಸಿಕೊಂಡ ಪ್ರಮೋದ್ ಮುತಾಲಿಕರ ಜೊತೆ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರುವ ವ್ಯಕ್ತಿ ರಬಕವಿ ನಗರದ ಆಕಾಶ್ ಲಿಂಬಿಕಾಯಿ ಕುಂಬಾರಗಲ್ಲಿ ಯುವಕ ಎಂದು ತಿಳಿದು ಬಂದಿದೆ. ಈತ ಲೋಕಸಭಾ ಚುನಾವಣೆ ಬೆನ್ನಲ್ಲೇ ನಗರದ ಬೀದಿಗಳಲ್ಲಿ ಪಾಕಿಸ್ತಾನ್ ಕಿ ಜೈ, ಮುಸ್ಲಿಂ ಕಿ ಜೈ ಎಂದು ಘೋಷಣೆಯನ್ನು ಕೂಗುತ್ತಾ ಹಿಂದೂ ಮುಸ್ಲಿಂ ಕೋಮು ದ್ವೇಷ ಹುಟ್ಟಿಸುವ ಕೆಲಸ ಮಾಡುತ್ತಿದ್ದಾನೆ. ಆದ್ದರಿಂದ ಮುಂದಿನ ಅನಾಹುತಗಳನ್ನು ತಪ್ಪಿಸಲು ಸಂಬಂಧಪಟ್ಟ ಇಲಾಖೆ, ಪೊಲೀಸ್ ಇಲಾಖೆ ಆತನ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಜನಸಾಮಾನ್ಯರ ಆಗ್ರಹವಾಗಿದೆ.
ಪಾಕಿಸ್ತಾನ್ ಜೈ ಮುಸ್ಲಿಂ, ಜೈ ಪಾಕಿಸ್ತಾನ್, ಜೈ ಮುಸ್ಲಿಂ. ಯಾರು ಮಗ ಬರ್ಲಿ, ಅವ್ರವ್ರು ಆಡ್ತಾರೆ. ಮತ್ತೆ ನಾನಾವ ನಂಗೆ ಅವರು ಸಪೋರ್ಟ್ದಾರ. ಮುಸ್ಲಿಂ ಮಂದಿ ನಂಗೆ ಸಪೋರ್ಟ್ದಾರ. ಹಿಂದೂ ಯಾರು ರೀತಿ ಮಗನ ಸಪೋರ್ಟ್ ಇಲ್ಲ. ಮುಸ್ಲಿಂ ದಾರ. ಜೈ ಪಾಕಿಸ್ತಾನ್, ಜೈ ಮುಸ್ಲಿಂ. ಬರ್ಲ ಅವ್ರ ನಿಮಗ ನೋಡ್ತಾವ್. ಜೈ ಪಾಕಿಸ್ತಾನ್, ಜೈ ಮುಸ್ಲಿಂ. ಅಟ್ಟ ತುನಿ ಮಗ ಹಿಂದೂ, ಹಿಂದೂ ತುನಿ ಮಗ ಹಿಂದೂ ಹಿಂದೂ ಬಂದು ನಾನು ಯಾರು ನಾವು ಪಾಕಿಸ್ತಾನ ನಮ್ಮ ಹಿಂದೂ ಮುಸ್ಲಿಮ ಮುಸ್ಲಿಂ ಅವಾರ ನಮಗ. ಯಾವ ಮುದುಕ್ ಸುಳಿ ಮಗ, ಮುದುಕ್ ಸುಳಿ ಮಗ ಯಾಕ್ರೆ ಮಾತಾಡ್ತಾನ? ಮುದುಕ್ ಸುಳಿ ಮಗ ಅವ. ಮುದುಕ್ ಯಾಕ್ರೆ ಮಾತಾಡ್ತಾನಲ್ಲ ಆ ರೀತಿ ಮಗ ಅವ್ನ ಇಲ್ಲ ಅಡ್ಡ ಹಾಸ್ಕೊಂಡ್ ಬಿಡ್ತಾನ. ಅವ್ರ ಕ್ಲಾಸ ಮಾಡ್ತಾನ ಮತ್ತವನು ರಂಡಿ ಮಗನ ಅವ್ರ ಅವ್ನು.